ಡಬಲ್ ಪರ್ಸನಾಲಿಟಿ ನಾನು ನೋಡಿರೋ ಗಿಲ್ಲಿ ಇದಲ್ಲ.
ನೀವು ಆಕ್ಚುಲಿ ನೋಡಿರೋ ಗಿಲ್ಲಿ ಅಂದ್ರೆ?
ನೀನ್ ಜಸ್ಟ್ ಇಮ್ಯಾಜಿನ್, ಇವಾಗ ಇಲ್ಲಿ ಹೆಂಗೆ ಮಾತಾಡ್ಕೊಂಡು.
ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾಕಂತಂದರೆ ಕೆಲವೊಬ್ರಿಗೆ ಬೇಜಾರಾಗಿರುತ್ತೆ, ಕೆಲವೊಬ್ರಿಗೆ ಇನ್ನೊಂದು ಅರ್ಥ ಮಾಡ್ಕೋಬೇಕಾಗಿರೋದೇನಪ್ಪ ಅಂತಂದರೆ ಜೊತೆಗೆ ಇರ್ತಾರೆ ಸುಮ್ಮನೆ ಅಂತೂ ಇಲ್ಲಿ ಕೆಲವೊಬ್ರು ಹೇಳಲ್ಲ, ದೊಡ್ಡವರಂತೂ ಇಲ್ಲಿ ಹೇಳಿರ್ತಾರೆ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮುಹೂರ್ತ ಇಡ್ತಾರೋ ಅಂತ ಅಂದ್ಬಿಟ್ಟು. ಹೌದು, ಒಂದೇ ತಟ್ಟೆಯಲ್ಲಿ ಅನ್ನ ತಿಂದಿದ್ದಾಯಿತು, ಈಗ ಮುಹೂರ್ತ ಕೂಡ ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಬ್ಯಾಕ್ ಫೈರ್ ಆಗೋದಂತೂ ಖಂಡಿತ ಅಂತ ಇಲ್ಲಿ ಹೇಳ್ತೀನಿ. ನಿಮಗೆ ಅನಿಸ್ತು ವೀಕ್ಷಕರೇ ಇವತ್ತಿನ ಎಪಿಸೋಡ್ ಬಗ್ಗೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಕೊನೆಯದಾಗಿ ಹೇಳಬೇಕಾಗಿರೋದು ಒಂದೇನಪ್ಪ ಅಂತಂದ್ರೆ, ಎಪಿಸೋಡ್ ಎಂಡ್ ಆಗ್ಬೇಕಾದ್ರೆ ಇಲ್ಲಿ ಗಿಲ್ಲಿ ನಟ ಅವರು ಕಳಪೆಗೆ ಹೋಗ್ತಾರೆ, ಜೈಲ್ ಸೇರ್ತಾರೆ. ಇಲ್ಲಿ ರಜತ್ ಅವ್ರು ಕುತ್ಕೊಂಡು ಮಾತಾಡ್ತಾರೆ, ಅಲ್ಲೇ ಸ್ಪಂದನ ಅವ್ರು ಕೂಡ ಇಲ್ಲೇ ಇರ್ತಾರೆ. ಆ ನಂತರ ಎದ್ದು ಬರ್ತಾರೆ, ನೈಟ್ 12 ಗಂಟೆ ಆಗುತ್ತೆ, ಎದ್ದು ಬಂದು ಈ ಕಡೆ ಕುತ್ಕೊಂತಾರೆ. ರಜತ್ ಅವರು ಇಲ್ಲಿ ಗಿಲ್ಲಿ ಅವ್ರ ಹತ್ರ ಮಾತಾಡ್ತಾರೆ, ಧ್ರುವಂತ್ ಅವರು ಕೂಡ ಅಲ್ಲೇ ಬರ್ತಾರೆ, ಕಾವ್ಯ ಅವರು ಕೂಡ ಇಲ್ಲಿ ಅಲ್ಲೇ ಕೂತಿರ್ತಾರೆ. ಆದರೆ ಇವರೆಲ್ಲ ಇಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ರಘು ಅವರು, ರಕ್ಷಿತಾ ಅವರು, ಅಭಿಷೇಕ್ ಅವರು, ಸ್ಪಂದನ ಅವರು ಅಲ್ಲೇ ಕುತ್ಕೊಂಡು ಮಾತಾಡ್ತಾರೆ. ಯಾಕೆ ನಿಮ್ಮ ಕುಚ್ಕು ಗೆಳೆಯ ಹತ್ರ ಹೋಗಲ್ವಾ, ಮುತ್ತ ಮುತ್ತ ಅಂತ ಇಲ್ಲಿ ಗಿಲ್ಲಿ ಅವರು ಮಾತಾಡಿಸ್ತಾ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಟೈಟಲ್ ಇದೆ, ಮುತ್ತ ಮುತ್ತ ಅಂತ ಕರೀತಾ ಇರ್ತಾರೆ. ದಿಗ್ಗಜರು ಫಿಲಮಲ್ಲಿ ಈ ರೀತಿಯಾಗಿ ನಾವು ನೋಡಿದೀವಿ. ಯಾಕಂದ್ರೆ ತುಂಬಾ ಚೆನ್ನಾಗಿರೋ ಮೂವಿ, ಇದರಲ್ಲಿ ಒಬ್ಬರನ್ನ ಬಿಟ್ಟು ಒಬ್ರು ಇಲ್ಲಿ ಇರ್ತಾರಲ್ಲ, ಅಂದ್ರೆ ಒಬ್ಬರ ಬಗ್ಗೆ ಒಬ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ರಘು ಅವರು ನಿಜವಾಗ್ಲೂ ಕೂಡ ಮುತ್ತ ಅನ್ನೋದಕ್ಕೆ ಸೆಟ್ ಆಗಲ್ಲ ಅಂತ ಗೊತ್ತಾಗ್ತಿದೆ. ಇಲ್ಲಿ ಮೇಯ್ನ್ ಆಗಿ ಗಿಲ್ಲಿಯವ್ರ ಬಗ್ಗೆ ಅವ್ರು ಅರ್ಥ ಮಾಡ್ಕೊಂಡಿರೋದೇನಪ್ಪ ಅಂತಂದ್ರೆ, ಇಲ್ಲಿ ಅವ್ರು ಹೇಳ್ತಾರೆ ಗಿಲ್ಲಿಯವರು ಹೈಟ್ ಬಗ್ಗೆ ವೆಯ್ಟ್ ಬಗ್ಗೆ ಮಾತಾಡ್ತಾರಂತೆ. ಇಲ್ಲಿ 4 ಜನದ ಎದುರುಗಡೆ ಮಾತಾಡ್ಲಿ, ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ನೀವೆಲ್ಲರೂ ಕೂಡ ಇಲ್ಲಿ ಗೊತ್ತು ಏನು ಅಂತ. ಆದ್ರೆ ಈ ಒಂದು ಶೋನ ಎಷ್ಟೊಂದು ಜನ ನೋಡ್ತಾ ಇದಾರಲ್ವಾ, ಅದೇ ಪ್ರಾಬ್ಲಮ್ಮು ಅಂತ ಇಲ್ಲಿ ಹೇಳ್ತಾ ಇದಾರೆ. ಅಂದ್ರೆ ಶೋಗೋಸ್ಕರ ಇವರು ಹೈಟು ವೆಯ್ಟ್ ಬಗ್ಗೆ ಮಾತಾಡಿದ್ರು ಗಿಲ್ಲಿಯವರು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದಾರೆ. ಅಂದ್ರೆ ಇಷ್ಟು ದಿವಸ ಅವ್ರು ಏನ್ ನೋಡಿದ್ರೋ ಇಲ್ಲಿ ಆ ಒಂದು ಗಿಲ್ಲಿ ನಟ ಆ ಥರ ಇಲ್ಲ. ಮತ್ತೆ ಇಲ್ಲಿ ಡಬಲ್ ಪರ್ಸನಾಲಿಟಿ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡ್ತಾರೆ. ಇಲ್ಲಿ ನೋಡಿ ಅವರು ಡಬಲ್ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಅಂದ್ರೆ ಹೊರಗಡೆ ಇರೋದೇ ಬೇರೆ ರೀತಿ, ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರೋದೇ ಬೇರೆ ರೀತಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಮುಖ್ಯವಾದ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನಾನ್ ನೋಡಿದ ಗಿಲ್ಲಿ ಈ ರೀತಿ ಇರ್ಲಿಲ್ಲ. ಅದರಲ್ಲೂ ಕೂಡ ಸ್ಪಂದನ ಅವ್ರನ್ನ ಕೇಳ್ತಾರೆ, ಈಚೆ ಹೋದ್ಮೇಲೂ ಕೂಡ ಗಿಲ್ಲಿ ಇದೇ ರೀತಿ ನಮ್ಮ ಹತ್ರ ಮಾತಾಡ್ತಾನ ಅಂತ ಇಲ್ಲಿ ಕೇಳ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಇವ್ರು 24 ಗಂಟೆನೂ ಕೂಡ ಒಟ್ಟಿಗೆ ಇದಾರೋ, ಇಲ್ಲಿ ಹೊರಗಡೆ ಹೋದ್ಮೇಲೂ ಕೂಡ 24 ಗಂಟೆ ಒಟ್ಟಿಗೆ ಇರೋಕ್ಕಾಗತ್ತಾ? ಅಂದ್ರೆ ಗಿಲ್ಲಿ ಅವ್ರು 24 ಗಂಟೆ ಜೊತೆಗಿದ್ರು ಕೂಡ ಇವ್ರು ಆ ರೀತಿ ನಡ್ಕೊಳ್ಬೋದು. ಅರೆ ಇದು ಬಿಗ್ ಬಾಸ್ ಮನೆ 24/7 ನಾನು ಹೇಳ್ತಿರೋದು, ಇಲ್ಲಿ ಅವ್ರುಗಳ ಜೊತೆನೆ ಮಾತಾಡ್ಬೇಕಾಗತ್ತೆ, ಅದಕ್ಕೆ ಇಲ್ಲಿ ಕಾಮಿಡಿ ಮಾಡೇ ಮಾಡ್ತಾರೆ. ಹೊರಗಡೆ ಬಂದ ಮೇಲೆ 24 ಗಂಟೆನೂ ಕೂಡ ಜೊತೆಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ರಘು ಅವ್ರು ಇರ್ಬೋದು, ಮತ್ತೆ ಗಿಲ್ಲಿ ಅವ್ರು ಇರ್ಬೋದು, ಸ್ಪಂದನ ಅವ್ರು ಇರ್ಬೋದು, ಅಭಿ ಅವ್ರು ಇರ್ಬೋದು, ಯಾರೂ ಕೂಡ 24 ಗಂಟೆ ಜೊತೆಲಿ ಇರೋಕ್ಕೆ ಆಗಲ್ಲ. ಅವ್ರವ್ರದ ಕೆಲಸಗಳು ಅವ್ರವ್ರು ಬ್ಯುಸಿ ಇರ್ತಾರೆ. ಇಲ್ಲಿ ಹೇಗೆ ಇದೇ ರೀತಿ ಬಿಗ್ ಬಾಸ್ ಮೇಲೆ ಇದ್ದಿದ್ದ ರೀತಿನೇ ಕಾಮಿಡಿ ಮಾಡೋಕ್ಕಾಗುತ್ತೆ ಗಿಲ್ಲಿಯವರು ಕೂಡ. ಅದಕ್ಕೆ ಹೇಳೋದು ಕೆಲವೊಬ್ಬರದ್ದು ಒಂದು ಮುಖವಾಡ ಏನಿರುತ್ತೆ ಅದು ಸ್ವಲ್ಪ ಇಲ್ಲಿ ಬಯಲಾಗ್ತದೆ ಅಂತ ಗೊತ್ತಾಗ್ತಿದೆ. ಈ ಒಂದು ಎಪಿಸೋಡಲ್ಲಿ, ಇವತ್ತಿನ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ರಘು ಅವ್ರದ್ದು ಇನ್ನೊಂದು ಮುಖನೇ ಕಾಣಿಸ್ತು ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಸುಮಾರು ಸೀನ್ಗಳು ಇಲ್ಲಿ ಕಟ್ಟಾಯ್ತು. ಇಲ್ಲಿ ಚಪಾತಿ ಮಾಡ್ಕೊಂತಿರ್ತಾರ, ಆ ಒಂದು ಟೈಮಲ್ಲಿ ಗಿಲ್ಲಿಯವ್ರು ಬಂದ್ಬಿಟ್ಟು ಇಲ್ಲಿ ಚಪಾತಿನ ಕೇಳ್ತಾರೆ. ರಘು ಅವರು ನನ್ನ ತಟ್ಟೆ ಕೈ ಹಾಕ್ಬೇಡ ಹೋಗು ಅಂತ ಹೇಳ್ತಾರೆ. ಈ ಒಂದು ಸೀನ್ ಇಲ್ಲಿ ಕಾಣಿಸ್ಲೇ ಇಲ್ಲ. ಸುಮಾರು ಸೀನ್ಗಳು ಇಲ್ಲಿ ಅಶ್ವಿನಿ ಅವರು ಕೂಡ ಇಲ್ಲಿ ಗಿಲ್ಲಿಯವ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾರೆ, ಅಂದರೆ ಅವನೇನು ಕೂಡ ಇಲ್ಲಿ ಆಟ ಆಡ್ತಿಲ್ಲ ಹಾಗೆ ಹೀಗೆ ಅಂತ, ಅದು ಕೂಡ ಕಟ್ಟಾಯಿತು. ಆದರೆ ಇಲ್ಲಿ ರಘು ಅವ್ರು ಏನು ಮಾತಾಡಿದ್ರು ನಿಜವಾಗ್ಲೂ ಕೂಡ ಇದನ್ನು ತೋರಿಸಿದ್ ಒಳ್ಳೇದೇ ಆಯಿತು. ಯಾಕಂದರೆ ಸ್ಪಂದನ ಅವರು ಕೂಡ ಇಲ್ಲಿ ಒಂದು ಒಳ್ಳೆ ಒಪಿನಿಯನ್ ಇದೆ ಗಿಲ್ಲಿಯವ್ರ ಬಗ್ಗೆ. ಕೆಲವೊಂದು ಟೈಮಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ಏನು ಕೂಡ ಮಾಡೋಕ್ಕಾಗಲ್ಲ. ಆದರೆ ರಘು ಅವರು ಏನು ಮಾತಾಡ್ತಾ ಇದ್ರು ನಿಜವಾಗ್ಲೂ ಕೂಡ ಡಬಲ್ ಪರ್ಸನಾಲಿಟಿ ಅಂತ ಇಲ್ಲಿ ಹೇಳಿದ್ರು. ಆದರೆ ನಿಜವಾಗ್ಲೂ ಅವ್ರ ತಾಯಿ ಇಲ್ಲಿ ಹೇಳಿದೇನಪ್ಪ ಅಂತಂದರೆ, ಗಿಲ್ಲಿ ನಟ ಅವರು ಅವ್ರ ಮನೆಯಲ್ಲಿ ಹೇಗಿರ್ತಾರೋ ಅದೇ ರೀತಿ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಕೇವಲ ನಾನು ಹೇಳ್ತಿರೋದು 2-3 ಗಂಟೆ ಅವ್ರ ಜೊತೆ ಇದ್ರೋ ಏನೋ ಗೊತ್ತಿಲ್ಲ. ಇಲ್ಲಿ ಕ್ವಾಟ್ಲೆ ಕಿಚನ್ ಶೋ ನಡೆಸ್ಬೇಕಾದ್ರೆ ಸುಮಾರು ಒಂದು 2-3 ಗಂಟೆ, 4-5 ಗಂಟೆ ಈ ರೀತಿಯಾಗಿ ಇರ್ಬೋದು. 24 ಗಂಟೆನೂ ಕೂಡ ಗಿಲ್ಲಿಯವರು ಅವ್ರ ತಾಯಿಗೆ ಗೊತ್ತಿರೋಷ್ಟು ಇಲ್ಲಿ ರಘು ಅವರು ಗೊತ್ತಾ ಗಿಲ್ಲಿಯವ್ರ ಬಗ್ಗೆ. ಇಲ್ಲಿ ಅವ್ರು ಹೇಳಿದ್ರು ನಾರ್ಮಲ್ ಆಗಿ ಬನ್ನೇನು ಹಾಕೊಂಡು ಚಡ್ಡಿ ಹಾಕೊಂಡೆ ಇಲ್ಲಿ ಮನೇಲಿ ಇರ್ತಾರೆ ಗಿಲ್ಲಿಯವರು, ಎಲ್ಲಂದ್ರಲ್ಲಿ ಕುತ್ಕೊಂತಾರೆ, ನಾರ್ಮಲ್ ಆಗಿ ಕಾಮಿಡಿ ಮಾಡ್ತಾ ಇರ್ತಾರೆ ಅಂತ ಇಲ್ಲಿ ಗಿಲ್ಲಿಯವ್ರ ತಾಯಿ ಇಲ್ಲಿ ಹೇಳಿದ್ರು. ಅಂದ್ರೆ ಕಾಮಿಡಿ ಮಾಡ್ಕೊಂಡೇ ಇರ್ತಾರೆ ಮನೆಯಲ್ಲೂ ಕೂಡ ಅಂತ ಹೇಳಿದ್ದಾರೆ. ಆದ್ರೆ ರಘು ಅವ್ರು ಏನಪ್ಪ ಹೇಳ್ತಾ ಇದಾರೆ ಅಂತಂದ್ರೆ ಇಲ್ಲಿ ಕಂಟೆಂಟ್ಗೋಸ್ಕರ ಈ ರೀತಿ ಮಾಡ್ತಾ ಇರೋದು ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ಡಬಲ್ ಪರ್ಸನಾಲಿಟಿ ಅಂದ್ರೆ ಅದೇ, ಅವ್ರು ಇಲ್ಲದೆ ಇರೋದನ್ನ ಇಲ್ಲಿ ತೋರಿಸ್ಕೊಂತಿದ್ದಾರೆ ಅಂತ ರಘು ಅವರು ಇಲ್ಲಿ ಹೇಳಿದ್ರು. ಸ್ವಲ್ಪ ಹುಷಾರಾಗಿ ಇಲ್ಲಿ ಗಿಲ್ಲಿ ಅವರು ರಘು ಅವ್ರ ಹತ್ರ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಮೇಯ್ನ್ ಆಗಿ ಆಗ್ತಿರೋ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವರು ಎಲ್ಲರೂ ಕೂಡ ಬ್ಲ್ಯಾಂಕ್ ಆಗಿ ನಂಬಿದ್ದಾರೆ. ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ರಘು ಅವ್ರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ ಒಂದು ಕಾಮಿಡಿ ಆಗಿರ್ಬೋದು, ಒಂದು ಸೀರಿಯಸ್ ಆದ ವಿಚಾರ ಇರ್ಬೋದು, ಸ್ವಲ್ಪ ಎಲ್ಲದಕ್ಕೂ ಕೂಡ ಒಂದು ಲೈನು ಒಂದು ಬಾರ್ಡ್ರು ಅಂತ ಇರುತ್ತೆ, ಅದನ್ನ ಕ್ರಾಸ್ ಮಾಡಿಬಿಟ್ಟು ಮಾತಾಡ್ತಾನೆ. ಅದರಲ್ಲೂ ಕೂಡ ಕಳೆದ ವೀಕು ಈ ವೀಕು ಸಿಕ್ಕಾಪಟ್ಟೆ ಬೇಜಾರು ಮಾಡಿಬಿಟ್ಟಿದಾರಂತೆ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಇವರೇ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋ ರೀತಿ ಮಾತಾಡಿದ್ದು. ಇಲ್ಲಿ ಅವ್ರ ಬಟ್ಟೆ ಬಗ್ಗೆ ಯಾಕೆ ಇವ್ರು ಮಾತಾಡಬೇಕಿತ್ತು? ಇವರು ಕೂಡ ತಪ್ಪಾಗಿ ಮಾತಾಡಿದ್ರು, ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದನೂ ತಪ್ಪಾಯ್ತು, ಅದನ್ನ ಅಲ್ಲಿಗೆ ಬಿಡಬೇಕು. ಆದರೆ ತುಂಬಾನೇ ಹೇಳ್ಕೊಂಡ್ ಬರ್ತಿದ್ದಾರೆ. ಕಳೆದ ವಾರ ಬಟ್ಟೆ ವಿಚಾರ ಯಾವಾಗ ಆಯಿತು ಪೂರ್ತಿ ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾರೆ. ಅದರಲ್ಲೂ ಕೂಡ ಊಟದ ವಿಚಾರದಲ್ಲೂ ಕೂಡ ಇಲ್ಲಿ ಅಷ್ಟೇ ತಟ್ಟೆ ಹಿಡ್ಕೊಂಡು ಬಂದುಬಿಡ್ತೀಯಾ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ನೋಡಿ ಇಲ್ಲಿ ಸೂರಜ್ ಅವರು ಮತ್ತು ಇಲ್ಲಿ ರಾಶಿಕ್ ಅವರು ಇವತ್ತ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಕಾಣಿಸ್ಕೊಂಡ್ರು. ಚಪಾತಿ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಗಿಲ್ಲಿ ಅವರು ಬೈದ್ರು, ಬಿಸಿ ಬಿಸಿ ತಿನ್ನಕ್ಕಾಗ್ಲಿ ತಟ್ಟೆ ಹಿಡ್ಕೊಂಡು ಬಂದ್ಬಿಡ್ತೀಯ, ಒಳ್ಳೆ ನಿಂತ್ಕೊಂಡ್ಬಿಡ್ತೀಯ ಅಂತ ಅಂದ್ಬಿಟ್ಟು. ಆದರೆ ಇವರು ಸೂರಜ್ ಅವರು ಅಲ್ಲೇ ಚಪಾತಿ ಲಟ್ಟಿಸ್ತಾ ಇರ್ತಾರೆ, ಹಾಗೆ ಬಿಸಿ ಬಿಸಿ ಆಗಿದ ತಕ್ಷಣ ಕೊಡ್ತಾರೆ. ಯಾಕೆ ಇದ್ರ ಬಗ್ಗೆ ಯಾರಿಗೂ ಕೂಡ ಕಣ್ ಕಾಣಿಸಲ್ವಾ, ಯಾರಿಗೂ ಕೂಡ ಮಾತಾಡಲ್ಲ? ಅದೇ ಗಿಲ್ಲಿಯವ್ರ ಬಗ್ಗೆನೇ ಯಾಕೆ ಈ ರೀತಿ ಊಟದ ವಿಚಾರದಲ್ಲಿ ನಾನು ಹೇಳ್ತಿರೋದು? ಇಲ್ಲಿ ರಾಶಿಕ್ ಅವ್ರು ಕೂಡ ಅದೇ ತಪ್ಪು ಮಾಡ್ತಾ ಇದಾರಲ್ವಾ, ಅವ್ರಿಗೆ ಯಾರಿಗೂ ಕೂಡ ಕಣ್ಣೇ ಕಾಣಿಸಲ್ವಾ ಹಾಗಾದ್ರೆ? ಒಟ್ನಲ್ಲಿ ಬಿಗ್ ಬಾಸ್ ಮನೇಲಿ ಏನಪ್ಪ ಆಗಿದೆ ಅಂತಂದ್ರೆ ಗಿಲ್ಲಿಯವರು ಏನೇ ಮಾಡಿದ್ರು ಕೂಡ ತಪ್ಪು ಅಂತ ಅಂದ್ಬಿಟ್ಟು ಎಲ್ಲರೂ ತಲೆಯಲ್ಲೂ ಕೂಡ ಇಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಇಲ್ಲಿ ರಘು ಅವರು ಕೂಡ ಚೆನ್ನಾಗಿ ಗೊತ್ತಿದ್ರು ಕೂಡ ಈ ರೀತಿಯಾಗಿ ಮಾತಾಡಿದ್ರು. ಹೌದು, ಕೆಲವೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಆಗುತ್ತೆ, ಮಾತಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಇಷ್ಟೊಂದು ಓವರ್ ಆಗಿ ರಿಯಾಕ್ಟ್ ಆಗೋ ಒಂದು ನೆಸೆಸಿಟಿನೇ ಇಲ್ಲ. ಕುಚ್ಕೋ ಗೆಳೆಯ ಅಂತಾರೆ, ಮತ್ತೆ ಇಲ್ಲಿ ತೊಡೆ ಮೇಲೆ ಮಲಸ್ಕೊಂಡಿದ್ರು, ಎಲ್ಲ ಆಯಿತು. ಆದರೆ ಇದೆಲ್ಲ ಇಲ್ಲಿ ಕಟ್ಟಾಗಿದೆ ಯಾವಾಗ ಅಂತಂದರೆ ಕಳೆದ ವಾರದಿಂದ ಇಲ್ಲಿ ಕಟ್ಟಾಗಿದೆ. ಹೀಗೆ ಇರಲಿ ಬಿಡಿ, ಯಾಕಂತಂದರೆ ಕೆಲವೊಬ್ರದ್ದು ನಿಜ ಬಂಡವಾಳ ಏನು ಅಂತ ಅಂದ್ಬಿಟ್ಟು ಇದ್ರಲ್ಲಿ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ನೀಟಾಗಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಯಿತು. ಮತ್ತು ಇವತ್ತಿನ ಎಪಿಸೋಡು ಸ್ಟಾರ್ಟ್ ಆಗಿದ ತಕ್ಷಣ ಇಲ್ಲಿ ಏನೊಂದು ಡಿಪಾರ್ಟ್ಮೆಂಟ್ಗಳು ಇಲ್ಲಿ ಇತ್ತು, ಚೇಂಜ್ ಮಾಡೋಣ ಅಂತ ಮಾತಾಡ್ತಾ ಇದ್ರು. ಫಸ್ಟಿಗೆ ಇಲ್ಲಿ ಕಿಚನ್ಗೆ ಇಲ್ಲಿ ಗಿಲ್ಲಿ ಅವ್ರನ್ನ ಹಾಕ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಅಭಿ ಅವರು ಹೇಳಿದಾಗ ಇಲ್ಲಪ್ಪ ಬೇಡವೇ ಬೇಡ ಅಂತ ಇಲ್ಲಿ ಮಾತಾಡಿದ್ರು. ಟೋಟಲ್ ಆಗಿ ಇಲ್ಲಿ ಗಿಲ್ಲಿಯವ್ರ ವಿರುದ್ಧನೇ ಇಲ್ಲಿ ರಘು ಅವರು ಮಾತಾಡ್ತಿರೋದು. ಹೌದು, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ, ಬಟ್ ಆಮೇಲೆ ಆ ನಂತರ ಇಲ್ಲಿ ಗಿಲ್ಲಿಯವ್ರು ಕೆಲಸ ಮಾಡೇ ಮಾಡ್ತಾರೆ. ರಘು ಅವ್ರು ಹೇಳ್ತಾರೋ ಪ್ರಕಾರ ಏನಪ್ಪಾ ಅಂತಂದ್ರೆ, ಗಿಲ್ಲಿ ಒಬ್ಬರೇ ಇಲ್ಲಿ ಬಿಗ್ ಬಾಸ್ ಮನೇಲಿ ಕೆಲಸ ಮಾಡಲ್ಲ, ಮಿಕ್ದವ್ರು ಎಲ್ಲರೂ ಕೂಡ ಇಲ್ಲಿ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾರೆ, ಅವ್ರು ವಹಿಸಿದ ಕೆಲಸನ 100ಕ್ಕೆ 100% ಮಾಡೇ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮಾತಾಡಿದ್ರು. ಹೌದು, ಕೆಲವೊಂದು ವಿಚಾರದಲ್ಲಿ ಇಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ದಾರೆ ಗಿಲ್ಲಿಯವರು, ಬಟ್ ಇಷ್ಟೊಂದು ಓವರ್ ಆಗಿ ಯಾಕೆ ರಿಯಾಕ್ಟ್ ಆಗ್ತಿದಾರೆ ಗೊತ್ತಿಲ್ಲ. ಗಿಲ್ಲಿನಂತೂ ಇಲ್ಲಿ ಕಿಚನ್ಗೆ ಹಾಕ್ಲೇಬೇಡ ಅಂತ ಇಲ್ಲಿ ಹೇಳಿದ್ರು. ಅದಾಗಿದ ತಕ್ಷಣ ನೋಡಿ ಅಶ್ವಿನಿ ಅವರು ಮತ್ತು ಇಲ್ಲಿ ರಾಶಿಕಾ ಅವರು, ಸೂರಜ್ ಅವರು ಮಾತಾಡ್ಕೊಂಡು ಕೂತಿದ್ರು. ಅಂದ್ರೆ ಒಂದು ಸ್ಮೋಕಿಂಗ್ ಝೋನ್ ಅಂತ ಏನಿದೆ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಂತಾರಂತೆ ಗಿಲ್ಲಿಯವರು. ಯಾರ್ಯಾರು ಏನೇನು ಮಾತಾಡ್ತಾರೋ, ಇದು ಗಾರ್ಡನ್ ಏರಿಯಾದಲ್ಲಿ ಇರೋದು, ಯಾರ್ಯಾರು ಏನೇನು ಮಾತಾಡ್ತಾರೋ ಅಲ್ಲೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಬಂದ್ಬಿಟ್ಟು ಆನಂತರ ಇಲ್ಲಿ ಡಿಸ್ಕಷನ್ ಮಾಡ್ತಾರಂತೆ. ಅಂದ್ರೆ ಅವರು ಈ ಥರ ಮಾತಾಡಿದ್ರು, ಇನ್ನೊಬ್ರು ಆ ಥರ ಮಾತಾಡಿದ್ರು ಅಂತ ಅಂದ್ಬಿಟ್ಟು, ಅಂದ್ರೆ ಅಲ್ಲಿಂದ ಇಲ್ಲಿಗೆ ತಂದಿಡೋ ಬುದ್ಧಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ರಾಶಿಕಾ ಅವರು ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇಲ್ಲಿ ಅವ್ರು ಆ ರೀತಿ ಮಾಡೇ ಇಲ್ಲ ಗಿಲ್ಲಿಯವರು. ಅಂದ್ರೆ ಅವ್ರು ಆ ಥರ ಮಾತಾಡಿದ್ರು, ಈ ಥರ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಕಾವ್ಯ ಅವ್ರ ಹತ್ರ, ಸ್ಪಂದನ ಅವ್ರ ಹತ್ರ ಇದ್ರ ಬಗ್ಗೆ ಡಿಸ್ಕಷನ್ನೇ ಮಾಡಿಲ್ಲ, ಸುಮ್ಮನೆ ಏನೋ ಬಾಯಿಗೆ ಬಂದಿದೆ ಇಲ್ಲಿ ರಾಶಿಕಾ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಅಶ್ವಿನಿ ಅವರು ಕೂಡ ಹೌದಾ, ನಾನು ಕೂಡ ಅಬ್ಸರ್ವ್ ಮಾಡಿದ್ದೆ ಅಂತ ಇಲ್ಲಿ ಹೇಳಿದ್ರು. ಒಟ್ಟಿನಲ್ಲಿ ಕೆಲವೊಬ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಗಿಲ್ಲಿಯವ್ರನ್ನ ನೆಗೆಟಿವ್ ಆಗಿ ತೋರಿಸ್ಲೇಬೇಕು ಅಂತ ಅಂದ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಗಿಲ್ಲಿಯವ್ರ ಬಗ್ಗೆ ಇಲ್ಲಿ ಅವ್ರದ್ದೊಂದು ಮ್ಯಾಟ್ ಹಿಡ್ಕೊಂಡು ಉದ್ದ ಇಲ್ಲಿ ಭಾಷಣ ಬಿಕ್ಕೊಂಡು ಕೂತಿರ್ತಾರೆ. ಅದ್ರಲ್ಲಿ ಈಗ ರಾಶಿಕಾ ಅವರಂತೂ ಸಿಕ್ಕಾಪಟ್ಟೆ ಅವ್ರನ್ನ ಯಾವಾಗ ಗಿಲ್ಲಿ ಅವರು ಫಸ್ಟ್ ನಾಮಿನೇಟ್ ಮಾಡಿದ್ರು ಅಲ್ಲಿಂದ ಪೂರ್ತಿಯಾಗಿ ಚೇಂಜ್ ಆಗಿದ್ದಾರೆ. ಸೂರಜ್ ಅವರು ಕೂಡ ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ದಾರೆ. ಅಶ್ವಿನಿ ಅವರು ಸ್ವಲ್ಪ ಒಂದು 10-12 ದಿವಸದಿಂದ ಚೆನ್ನಾಗಿದ್ರು. ಸದ್ಯ ಈ ವೀಕು ಎಲ್ಲರನ್ನೂ ಕೂಡ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ಗೊತ್ತಾಗ್ತದೆ. ಇದಾಗಿದ ತಕ್ಷಣ ಒಂದು ಚಟುವಟಿಕೆ ಕೂಡ ಇಲ್ಲಿ ಆರಂಭ ಆಗುತ್ತೆ ಏಷ್ಯನ್ ಪೇಂಟ್ದು. ಇಲ್ಲಿ ಟಾಸ್ಕ್ ಕೂಡ ಕೊಡ್ತಾರೆ, ಅಂದ್ರೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ, ಒಂದು ಚೈತ್ರ ಕುಂದಾಪುರ ಅವ್ರಿಗೆ ಮತ್ತೆ ರಜತ್ ಅವ್ರಿಗೆ. ಇಲ್ಲಿ ಅವರೇ ಅವ್ರ ಜೊತೆ ಆಡೋ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಚೈತ್ರ ಕುಂದಾಪುರ ಅವರು ಇಲ್ಲಿ ಧನುಷ್ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ, ಇಲ್ಲಿ ರಜತ್ ಅವರು ಗಿಲ್ಲಿ ನಟ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ನೋಡಿ, ಇಲ್ಲೂ ಕೂಡ ಇಲ್ಲಿ ರಘು ಅವರು ಮೈನಸ್ ಪಾಯಿಂಟ್ನ ಹುಡುಕ್ತಾರೆ. ಯಾಕಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಗಿಲ್ಲಿ ನಟ ಅವ್ರಿಗೆ. ಬೇಗ ಇಲ್ಲಿ ಆ ಒಂದು ಪೇಪರ್ ಕೂಡ ಇಲ್ಲಿ ಸುತ್ತಿರ್ತಾರೆ, ಸಿಕ್ಕುತ್ತೆ ಬೇಗನೆ. ಆದ್ರೆ ಒಂದೇ ಒಂದು ಪೇಪರ್ ಸಿಕ್ಕಲ್ಲ. ಇಲ್ಲಿ ಧನುಷ್ ಅವರು ಒಂದು 6 ಪೇಪರ್ ಕೂಡ ತಂದಿರ್ತಾರೆ, ಆದ್ರೆ ಇಲ್ಲಿ ಗಿಲ್ಲಿ ನಟ ಅವರು 5 ಮಾತ್ರ ಇಲ್ಲಿ ತಂದಿರ್ತಾರೆ. ಅದಕ್ಕೆ ಇಲ್ಲಿ ರಘು ಅವರು ಅಣಗಿಸ್ತಾರೆ. ಏನಂತಂತಂದ್ರೆ ರಜತ್ ಅವರು ಆಯ್ಕೆ ಮಾಡ್ಕೊಂಡ್ರಲ್ಲ ಗಿಲ್ಲಿ ಅವ್ರನ್ನ, ಅದೇ ಒಂದು ಬಿಗ್ ಮಿಸ್ಟೇಕ್ ಅಂತ ಇಲ್ಲಿ ಹೇಳ್ತಾರೆ. ಹೌದು, ಆ ಒಂದು ಟಾಸ್ಕ್ ಅಲ್ಲಿ ಇಲ್ಲಿ ಸೋಲ್ತಾರೆ. ಆದ್ರೆ ರಜತ್ ಅವ್ರು ಹೇಳ್ತಾರೆ ಇಲ್ಲಿ ನಾನು ಕೌಂಟ್ ಮಾಡ್ಕೋಬೇಕಿತ್ತು, ನಾನು ಕೌಂಟ್ ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಉಸ್ತುವಾರಿಗಳದ್ದು ಕೂಡ ಇಲ್ಲಿ ತಪ್ಪಿದೆ ಅಲ್ವಾ? ಅಂದ್ರೆ ಟೋಟಲ್ ಆಗಿ ಇನ್ನೂ ಕೂಡ ಗಿಲ್ಲಿ ಅವರು 6 ಪೇಪರ್ಗಳನ್ನ, 6 ರೌಂಡ್ಗಳನ್ನ ಇಲ್ಲಿ ತಂದಿಟ್ಟಿಲ್ಲ, ನೀವು ಇನ್ನೂ ಸ್ಟಾರ್ಟ್ ಮಾಡಬಾರ್ದಿತ್ತು ಅಂತ ಹೇಳ್ಬೇಕಿತ್ತು. ಅವರು ಕೂಡ ಮಿಸ್ಟೇಕ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಗಿಲ್ಲಿ ಅವ್ರು ಏನೇ ಮಾಡಿದ್ರು ಕೂಡ ತಪ್ಪು ಅನ್ನೋ ರೀತಿಲಿ ರಘು ಅವ್ರಿಗೆ ಇಲ್ಲಿ ಅನ್ಸ್ಬಿಟ್ಟಿದೆ ಆಲ್ಮೋಸ್ಟ್. ಯಾಕಂದ್ರೆ ಪ್ರತಿಯೊಂದರಲ್ಲೂ ಕೂಡ ತಪ್ಪು ಹುಡುಕ್ತಾ ಇದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟು ಅಂದ್ರೆ ಕೆಲಸ ಮಾಡಲ್ಲ ಅಂತಾರೆ, ಮತ್ತೆ ಇಲ್ಲಿ ಗೇಮು ಅಂತ ಬಂದಾಗ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೆ ಒಂದು ಬಿಗ್ ಮಿಸ್ಟೇಕು, ಗೆಲ್ಲಕ್ಕಾಗೋದೇ ಇಲ್ಲ ಅಂತ ಹೇಳಿದ್ರು. ಕೊನೆಗೆ ಬಿಡಿ ಗೆಲ್ಲಿಲ್ಲ. ಅದೊಂದು ಕಡೆ ಇಲ್ಲಿ ಆದ್ರೆ ಸ್ವಲ್ಪ ಇಲ್ಲಿ ಜೊತೆಗಿದ್ದವರೇ ಈ ರೀತಿಯಾಗಿ ಮಾತಾಡ್ತಾ ಇದ್ರೆ ಜೊತೆಲಿರೋ ಸ್ಪರ್ಧಿಗಳಿಗೆ ಏನನ್ಸುತ್ತೆ ಅಂತಂದ್ರೆ ಗಿಲ್ಲಿಯವರಿಗೆ ಸ್ವಲ್ಪ ಪರ್ಸನಲ್ ಆಗಿ ತಗೊಂಡ್ರೆ ಯಾವ ರೀತಿ ಹರ್ಟ್ ಆಗುತ್ತೆ ಹೇಳಿ. ಅಲ್ಲೇ ಇದ್ದಾರೆ ಗಿಲ್ಲಿಯವರು ಕೂಡ ಜೋರ್ ಜೋರಾಗೆ ಹೇಳ್ತಾ ಇದ್ದಾಗ ಮನ್ಸಿಗೆ ಬೇಜಾರು ಆಗೇ ಆಗುತ್ತೆ.
ಈ ಹಿಂದಿನ ಟಾಸ್ಕ್ಗಳಲ್ಲಿ ನೋಡಿದ್ರೆ ಇಲ್ಲಿ ಗಿಲ್ಲಿಯವ್ರು ಕ್ಯಾಪ್ಟನ್ ಆಗಿರ್ತಾರೆ, ಅವ್ರ ಜೊತೆ ಇಲ್ಲಿ ರಘು ಅವರೇ ಆಡಿರ್ತಾರೆ. ಅಂದ್ರೆ ಇಲ್ಲಿ ಗಿಲ್ಲಿಯವ್ರದ್ದು ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ ಎಲ್ಲರೂ ಕೂಡ ಬ್ಲ್ಯಾಂಕ್ ಆಗಿ ನಂಬ್ತಿರೋದು ಒಂದು ದೊಡ್ಡ ಮಿಸ್ಟೇಕ್ ಅನ್ನಿಸ್ತದೆ. ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಹೌದು, ಈ ಒಂದು ಟಾಸ್ಕ್ ಅಲ್ಲಿ ಏನೊಂದು ಏಷ್ಯನ್ ಪೇಂಟ್ ಕೊಟ್ಟಿದ್ರು, ಈ ಒಂದು ಚಟುವಟಿಕೆಯಲ್ಲಿ ಚೈತ್ರ ಅವರು ಧನುಷ್ ಅವರು ಇಲ್ಲಿ ಗೆದ್ರು. ಆದ್ರೆ ರಜತ್ ಅವರು ಗಿಲ್ಲಿಯವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೆ ದೊಡ್ಡ ಮಿಸ್ಟೇಕ್ ಆಯ್ತಾ? ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ನಿಜವಾಗ್ಲೂ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಆದ್ಮೇಲೆ ಇಲ್ಲಿ ನೆಕ್ಸ್ಟ್ ಟಾಸ್ಕ್ ಕೊಡೋದೇ ಇದೊಂದು ಚಟುವಟಿಕೆ ಅಂತ ಹೇಳ್ತಾರೆ. ಅಂದ್ರೆ ಕಂಟೆಸ್ಟೆಂಟ್ಗಳು ಯಾರನ್ನ ಯಾರ್ಯಾರು ಎಷ್ಟೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ಸ್ಪರ್ಧಿ ಯಾರು ಅಂತಂದ್ಬಿಟ್ಟು ಈಗ ಹೇಳಬೇಕು ಅಂತ ಹೇಳ್ತಾರೆ. ಫಸ್ಟಿಗೆ ಇಲ್ಲಿ ರಕ್ಷಿತ್ ಅವ್ರು ಬರ್ತಾರೆ, ಅಭಿ ಅವ್ರ ಹೆಸರನ್ನ ತಗೊಂತಾರೆ. ಏನೊಂದು ರೂಲ್ಸ್ಗಳು ಬ್ರೇಕ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಇಲ್ಲಿ ಅಭಿ ಅವರು ಇಲ್ಲಿ ಹೇಳಿರ್ತಾರೆ, ನಾನು ಕೂಡ ರೂಲ್ಸ್ ಬ್ರೇಕ್ ಮಾಡ್ತೀನಿ, ನೀವು ಕೂಡ ರೂಲ್ಸ್ ಬ್ರೇಕ್ ಮಾಡ್ತೀರಲ್ವಾ ಅಂತ ಇಲ್ಲಿ ರಕ್ಷಿತ್ ಅವರು ಕೂಡ ಇಲ್ಲಿ ವಾದ ಮಾಡ್ತಾರೆ. ಅದಾದ ಇಲ್ಲಿ ರಜತ್ ಅವ್ರು ಬರ್ತಾರೆ, ಅಶ್ವಿನಿ ಅವ್ರ ಹೆಸರನ್ನ ಹೇಳ್ತಾರೆ. ಅಂದ್ರೆ ಯಾರು ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅಶ್ವಿನಿ ಅವ್ರ ಹೆಸರನ್ನ ತಗೊಂತಾರೆ. ಅಶ್ವಿನಿ ಅವ್ರ ಒಂದು ಸಿಕ್ಕಾಪಟ್ಟೆ ಬೆಂಕಿ ಹತ್ತಿಬಿಟ್ಟಿತ್ತು. ಇಲ್ಲಿ ಅವ್ರು ಏನೊಂದು ತಪ್ಪು ಮಾಡ್ತಾರೆ ಅದನ್ನ ಇಲ್ಲಿ ರಜತ್ ಅವರು ಇಲ್ಲಿ ಹೇಳಿದ್ರು. ಯಾಕಂದ್ರೆ ಓವರ್ ಕಾನ್ಫಿಡೆನ್ಸ್ ಇದೆ, ಸ್ವಲ್ಪ ಅದನ್ನ ಕಡಿಮೆ ಮಾಡ್ಕೋಬೇಕು ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅಡಿಯಿಂದ ಮುಡಿವರೆಗೂ ಇಲ್ಲಿ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಹತ್ತಿರುತ್ತೆ, ಬೇಜಾರು ಕೂಡ ಮಾಡ್ಕೊಂತಾರೆ, ಏನು ಕೂಡ ಮಾಡೋಕ್ಕಾಗಲ್ಲ. ಅವ್ರಿಗೆ ಅನ್ಸಿರೋದನ್ನ, ರಜತ್ ಅವ್ರಿಗೆ ಅನ್ಸಿರೋದನ್ನ ಇಲ್ಲಿ ಹೇಳಿದ್ದಾರೆ ಅಷ್ಟೇ. ನೆಕ್ಸ್ಟ್ ಇಲ್ಲಿ ಸ್ಪಂದನ ಅವ್ರು ಬರ್ತಾರೆ, ರಕ್ಷಿತ್ ಅವರ ಹೆಸರನ್ನ ತಗೊಂತಾರೆ. ಮತ್ತೆ ನೆಕ್ಸ್ಟ್ ಅಶ್ವಿನಿ ಅವ್ರು ಬರ್ತಾರೆ, ಅವರು ಕೂಡ ಇಲ್ಲಿ ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ನೆಕ್ಸ್ಟ್ ಚೈತ್ರ ಅವ್ರು ಬರ್ತಾರೆ, ಅವರು ಕೂಡ ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ರಘು ಅವ್ರು ಬರ್ತಾರೆ, ಧನುಷ್ ಅವ್ರ ಹೆಸರನ್ನ ತಗೊಂತಾರೆ. ಅವರು ಕೂಡ ರೀಸನ್ ಏನಪ್ಪಾ ಅಂತಂದ್ರೆ ರ್ಯಾಂಕಿಂಗ್ ಕೊಡ್ಬೇಕಾದ್ರೆ ಸರಿಯಾಗಿ ಕೊಡ್ಲಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ನಾನಿಲ್ಲಿ ಬೆಳಿಗ್ಗೆ ಪ್ರೋಮೋ ಬಿಟ್ಟಾಗೆ ಇಲ್ಲಿ ಹೇಳಿದ್ದೆ, ಈ ಒಂದು ವಿಚಾರ ಇಲ್ಲಿ ಧನುಷ್ ಅವ್ರಿಗೆ ಕೊಡೋಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ ರ್ಯಾಂಕಿಂಗ್ನಲ್ಲಿ ಇಲ್ಲಿ 6ನೇ ಸ್ಥಾನ ಕೊಟ್ಟಿದ್ದು ರಘು ಅವ್ರಿಗೆ ಇಷ್ಟ ಆಗಿಲ್ಲ, ಟಾಪ್ 1 ಕೊಡಬೇಕಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಅವ್ರು ವಾದ ಮಾಡ್ತಾರೆ. ಆ ನಂತರ ಬಿಡಿ ರಜತ್ ಅವರು ಇಲ್ಲಿ ಹೇಳ್ಬಿಟ್ಟು ಚೇಂಜ್ ಮಾಡ್ಕೊಂಬಿಟ್ಟು ಫಸ್ಟ್ ರ್ಯಾಂಕಿಂಗ್ಗೆ ಬರ್ತಾರೆ. ಬಟ್ ಇಲ್ಲಿ ಧನುಷ್ ಅವ್ರು ಕೊಟ್ಟಿದ್ದು ರಘು ಅವ್ರಿಗೆ 6ನೇ ಸ್ಥಾನ. ನಿಜವಾಗ್ಲೂ ಕೂಡ ಅವ್ರು ಇನ್ನೂ ಕೂಡ ಕೆಳಗಡೆ ಇಡಬೇಕಿತ್ತು. ಯಾಕಂತಂದ್ರೆ ಹಿಂದೆ ಒಂದು ಮುಂದೆ ಒಂದು, ಮನಸ್ಸಲ್ಲಿ ಇಷ್ಟು ದಿವಸನೇ ಬೇರೆ ಇತ್ತು. ಆದರೆ ಗಿಲ್ಲಿಯವ್ರ ಜೊತೆ ಸ್ವಲ್ಪ ಇಲ್ಲಿ ಜನಗಳಿಗೆ ಗಿಲ್ಲಿಯವರು ಮತ್ತು ಇಲ್ಲಿ ರಘು ಅವ್ರದ್ದು ಏನೊಂದು ಕಾಂಬಿನೇಷನ್ ಇದೆ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ರು. ಸಖತ್ ಕಾಮಿಡಿ ಮತ್ತು ಎಂಟರ್ಟೈನ್ಮೆಂಟ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ತಿದ್ರು. ಬಟ್ ಈ ಒಂದು ವಿಚಾರ ಯಾವಾಗಾಯ್ತೋ ಸ್ವಲ್ಪ ಇಲ್ಲಿ ಎಲ್ರಿಗೂ ಕೂಡ ರಘು ಅವ್ರ ಮೇಲೆ ಬೇಜಾರಾಗಿದೆ. ಅಂದರೆ ಗಿಲ್ಲಿ ಅವ್ರನ್ನ 2ನೇ ಸ್ಥಾನದಲ್ಲಿ ಇಟ್ಟಿದ್ದಕ್ಕೇನೆ ಇಲ್ಲಿ ರಘು ಅವ್ರಿಗೆ ಸಿಕ್ಕಾಪಟ್ಟೆ ಬೆಂಕಿ ಬಿದ್ದಿದ್ದು. ಅಂದರೆ ರಘು ಅವ್ರಿಗೆ 6ನೇ ಸ್ಥಾನ, ಇಲ್ಲಿ ಗಿಲ್ಲಿಯವ್ರಿಗೆ 2ನೇ ಸ್ಥಾನ ಕೊಟ್ರಲ್ಲ, ಅಲ್ಲಿಂದನೇ ಫುಲ್ಲು ಚೇಂಜ್ ಆಗೋಗ್ಬಿಟ್ರು ಇಲ್ಲಿ ರಘು ಅವರು. ಏನೂ ಮಾಡೋಕ್ಕಾಗಲ್ಲ, ಧನುಷ್ ಅವ್ರ ಪ್ರಕಾರ ಇಲ್ಲಿ 6ನೇ ಸ್ಥಾನ ಕೊಟ್ಟಿದ್ದಾರೆ, ಅದಕ್ಕೆ ಏನು ಮಾಡೋಕ್ಕಾಗುತ್ತೆ? ಗಿಲ್ಲಿಯವರು ಕೂಡ ಒಟ್ಟಿನಲ್ಲಿ ದ್ವೇಷ ಸಾಧಿಸ್ತಿದ್ದಾರೆ, ಹಾಗೆ ಸಾಧಿಸ್ತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಲ್ಲಿ ಅಭಿ ಅವ್ರು ಬರ್ತಾರೆ, ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ಸೂರಜ್ ಅವ್ರು ಬರ್ತಾರೆ, ಧನುಷ್ ಅವ್ರ ಹೆಸರನ್ನ ತಗೊಂತಾರೆ. ಅವರು ಕೂಡ ಅಷ್ಟೇ ರ್ಯಾಂಕಿಂಗ್ ವಿಚಾರಣೆ ಇಲ್ಲಿ ಮಾತಾಡ್ತಾರೆ. ಟೋಟಲ್ ಆಗಿ ಏನಪ್ಪಾ ಅಂತಂದ್ರೆ 11ನೇ ಸ್ಥಾನದಲ್ಲಿ ಮಾಲು ಅವರಿದ್ರು, 10ನೇ ಸ್ಥಾನದಲ್ಲಿ ಏನೋ ಇಲ್ಲಿ ಸೂರಜ್ ಅವ್ರಿಗೆ ಕೊಟ್ಟಿರ್ತಾರೆ. ಇಲ್ಲಿ 10ನೇ ಸ್ಥಾನ ಕೊಟ್ಟಿದ್ದು ದೊಡ್ಡ ಮಿಸ್ಟೇಕ್ ಅಂತಾನೆ ಹೇಳ್ಬೇಕು. 11ನೇ ಸ್ಥಾನ ಕೊಡಬೇಕಿತ್ತು ಇವ್ರಿಗೆ. ಏನೂ ಮಾಡದೇ ಇರೋರು ಸೆಕೆಂಡ್ ಪೊಸಿಷನ್ ಅಲ್ಲಿ ಇದ್ರು, ನಾವೆಲ್ಲಾನು ಮಾಡಿ ಇಲ್ಲಿ 10ನೇ ಪೊಸಿಷನ್ ಇದ್ದೋಲ್ಲ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಇವರು ಅಡುಗೆ ಮಾಡೋದನ್ನ ಬಿಟ್ಬಿಟ್ಟು ಏನಪ್ಪಾ ಅಂತ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ವಿಚಾರ ಅಂತ ಬಂದ್ರು ಕೂಡ ಇವ್ರದ್ದು ಕೂಡ ಇಲ್ಲಿ 0. ಮತ್ತೆ ಇಲ್ಲಿ ಟಾಸ್ಕ್ ಅಂತ ಬಂದಾಗೂ ಕೂಡ ಅವರು ಕೂಡ ಒಂದ್ಸತಿ ಕ್ಯಾಪ್ಟನ್ ಆಗೇ ಇಲ್ಲ, ಕ್ಯಾಪ್ಟನ್ಸಿ ರೇಸ್ಗೆ ಹೋಗಿದ್ರು.
ಯಾಕಂದರೆ ಪಾನ್ಸ್ಗಳು ಕೊಟ್ಟಿದ್ರು ಇವರು ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ ಇದ್ದಾಗ. ಹೌದು, ಕಳೆದ ವಾರ ಇಲ್ಲಿ ಅತಿಥಿಗಳು ಬಂದಾಗ ಇವರು ಕೂಡ ಹೋಗಿದ್ರು. ಆ ಒಂದು ಗೇಮಲ್ಲಿ ಏನು ಕೂಡ ದಬ್ಬಾಕ್ಲಿಲ್ಲ. ಇವ್ರು ಹೇಳೋದೇನಪ್ಪ ಅಂತಂದರೆ ಏನೂ ಮಾಡಿಲ್ಲ ಗಿಲ್ಲಿ ಅವರು, ಆದರೂ ಕೂಡ ಎರಡನೇ ಪ್ಲೇಸ್ ಕೊಟ್ಟಿದ್ರಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಸರಿಯಾದ ನಿರ್ಧಾರಗಳನ್ನ ಇಲ್ಲಿ ಧನುಷ್ ಅವ್ರಿಗೆ ತಗೊಳಕ್ಕೆ ಬರಲ್ಲ ಅಂತಂದ್ಬಿಟ್ಟು ಇಲ್ಲಿ ಅವ್ರಿಗೆ ಹೇಳ್ತಾರೆ. ಅಂದರೆ ರೀಸನ್ ಹೇಳ್ತಾರೆ. ಆ ಒಂದು ರೀಸನ್ ಇಲ್ಲಿ ಸರಿ ಇರಲಿಲ್ಲ ಅಂತ ಅನ್ನಿಸ್ತು. ನೆಕ್ಸ್ಟ್ ಇಲ್ಲಿ ರಾಶಿಕಾ ಅವ್ರು ಬರ್ತಾರೆ, ಗಿಲ್ಲಿ ಅವ್ರ ಹೆಸರನ್ನ ತಗೊಂತಾರೆ. ಇದು ಬಿಡಿ ಎಕ್ಸ್ಪೆಕ್ಟೆಡ್, ಯಾಕಂತಂದ್ರೆ ಇಲ್ಲಿ ಯಾವಾಗ ನಾಮಿನೇಟ್ ಮಾಡಿದ್ರು ರಾಶಿಕಾ ಅವರು ಗಿಲ್ಲಿ ಅವ್ರು ಎಲ್ಲ ಮಾಡೋದು ತಪ್ಪು ಅಂತ ಇಲ್ಲಿ ಹೇಳ್ತಿದ್ರೆ ಅದನ್ನೇ ಇಲ್ಲಿ ಹೇಳಿದ್ದು. ಒಂದು ಬಿಗ್ ಬಾಸ್ ಮನೆ ಅಂತ ಬಂದ್ರೆ ಇಲ್ಲಿ ಟಾಸ್ಕ್ ಅಂತ ಬರುತ್ತೆ, ಮತ್ತೆ ಕೆಲಸದ ವಿಚಾರ ಅಂತ ಬರುತ್ತೆ, ಏನೂ ಕೂಡ ಮಾಡಲ್ಲ ಅಂತ ಇಲ್ಲಿ ಹೇಳ್ತಾರೆ ಅವರು ಕೂಡ. ಇನ್ನು ಇದಾಗಿದ ತಕ್ಷಣ ಮಾಳು ಅವ್ರು ಬರ್ತಾರೆ. ಮಾಳು ಅವ್ರು ಬಂದಿದ ತಕ್ಷಣ ಧನುಷ್ ಅವ್ರ ಹೆಸರು ತಗೊಂತಾರೆ. ಅಂದ್ರೆ ಅವರು ಕೂಡ ರ್ಯಾಂಕಿಂಗ್ ವಿಚಾರಣೆ ಇಲ್ಲಿ ಕೊಡ್ತಾರೆ. ಏನೂ ಮಾಡೋಕ್ಕಾಗಲ್ಲ ಧನುಷ್ ಅವ್ರಿಗೆ, ಬೇರೆ ಆಪ್ಷನ್ ಇರಲಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಸರಿಯಾದ ನಿರ್ಧಾರ ಅಂತ ಬಂದಾಗ ಎಲ್ಲರಿಗೂ ಕೂಡ ಇಲ್ಲಿ ಬೆಂಕಿ ಹತ್ತಿದೇನಪ್ಪ ಅಂತಂದ್ರೆ ರ್ಯಾಂಕಿಂಗ್ ಸರಿಯಾಗಿ ಕೊಡ್ಲಿಲ್ಲ ಅಂತಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಗಿಲ್ಲಿ ಅವ್ರು ಬರ್ತಾರೆ, ಅಶ್ವಿನಿ ಅವ್ರ ಹೆಸರನ್ನ ತಗೊಂತಾರೆ. ಹೌದು, ಅವರು ಕಾಂಪಿಟೇಟರ್ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಆದ್ರೆ ಅಶ್ವಿನಿ ಅವ್ರು ಬೇಜಾರಾಗಿದ್ದೇನಪ್ಪ ಅಂತ ಅಂದ್ರೆ ಇಲ್ಲಿ ಇದ್ದಿದ್ದನ್ನ ಇದ್ದಂಗೆ ಹೇಳ್ಬಿಟ್ರಲ್ವಾ, ಅದಕ್ಕೋಸ್ಕರನೇ ಬೆಂಕಿ ಬಿದ್ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ಕಾವ್ಯ ಅವ್ರು ಬರ್ತಾರೆ, ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ಯಾಕಂದ್ರೆ ಒಂದೊಂದು ಸಿಚುವೇಶನ್ ಅಲ್ಲಿ ಇನ್ನೋಸೆಂಟ್ ಅಂತ ಅನಿಸ್ತಾರೆ, ಇನ್ನೊಂದು ಸಿಚುವೇಶನ್ ನೋಡಿದ್ರೆ ಇನ್ನೋಸೆಂಟ್ ಅನ್ಸಲ್ಲ ಅಂತ ಅಂದ್ಬಿಟ್ಟು ಒಂದು ರೀಸನ್ ಕೊಡ್ತಾರೆ. ಇವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಯಾಕಂತಂದ್ರೆ ಕಾವ್ಯ ಅವ್ರಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅಂತೂ ಇಲ್ಲಿ ಇದ್ದೇ ಇದೆ. ಇದನ್ನ ಇಲ್ಲಿ ಸ್ಪಂದನ ಅವ್ರ ಹತ್ರನೂ ಕೂಡ ಇಲ್ಲಿ ಮಾತಾಡಿದ್ರು. ಅದನ್ನೇ ಇಲ್ಲಿ ಡೈರೆಕ್ಟ್ ಆಗಿ ಅಂದ್ರೆ ಡಿಸಿಷನ್ ತಗೊಳಕ್ಕೆ ಬರಲ್ಲ ಅಂತ ಕೂಡ ಇಲ್ಲಿ ಕಾವ್ಯ ಅವರು ರಕ್ಷಿತ್ ಅವ್ರ ಹೆಸರನ್ನ ತಗೊಂಡ್ರು. ಬರ್ತಾರೆ ಧ್ರುವಂತ್ ಅವ್ರು ಬಂದ್ಬಿಟ್ಟು ಇಲ್ಲಿ ಧನುಷ್ ಅವ್ರ ಹೆಸರನ್ನ ತಗೊಂತಾರೆ. ಅದೇ ಅವ್ರಿಗೆ ರ್ಯಾಂಕಿಂಗ್ ಕೊಟ್ಟು ಸರಿಯಾಗಿ ಇಷ್ಟ ಆಗ್ಲಿಲ್ವ, ಅದಕ್ಕೆ ಇಲ್ಲಿ ಅವ್ರ ಹೆಸರನ್ನ ತಗೊಂತಾರೆ. ನೆಕ್ಸ್ಟ್ ಧನುಷ್ ಅವ್ರು ಬರ್ತಾರೆ, ರಕ್ಷಿತ್ ಅವ್ರ ಹೆಸರನ್ನ ತಗೊಂತಾರೆ. ಟೋಟಲ್ ಆಗಿ ಯಾರ್ಯಾರು ಇಲ್ಲಿ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು ಅವರ ಒಂದು ಪರ್ಸೆಪ್ಷನ್ ಏನಿತ್ತು ಅದನ್ನ ಇಲ್ಲಿ ಹೇಳಿದ್ರು. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ಅಂತ ನಿಮಗನ್ಸುತ್ತೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಬಿಗ್ ಬಾಸ್ ಮೇಲೆ ಇರೋರಿಗೆ ಸ್ಪರ್ಧಿಗಳಿಗೆ ಅನ್ಸೇ ಅನ್ಸುತ್ತೆ ಆ ರೀತಿ. ಬಟ್ ಇಲ್ಲಿ ಜನಗಳು ನೋಡೋ ಒಂದು ಪರ್ಸೆಪ್ಷನ್ ಬೇರೆನೇ ಇರುತ್ತೆ. ಇಂಥವ್ರಿಗೆ ಇಲ್ಲಿ ನಿರ್ಧಾರ ತಗೊಳಕ್ ಬರೋದೇ ಇಲ್ಲ ಅಂತ ಕೂಡ ಅನ್ಸಿರುತ್ತಲ್ಲ, ನಿಮ್ಮ ಪ್ರಕಾರ ಯಾರಿಗೆ ಬರಲ್ಲ ಅದನ್ನ ಕಮೆಂಟಲ್ಲಿ ತಿಳಿಸಿ. ಈ ಒಂದು ಚಟುವಟಿಕೆ ಮುಗಿದ್ಮೇಲೆ ಇಲ್ಲಿ ಧ್ರುವಂತವರು ಮತ್ತೆ ಅಶ್ವಿನಿ ಅವರು ಇಬ್ರು ಕೂಡ ಇಲ್ಲಿ ಮಾತಾಡ್ಕೊಂಡು ಕೂತಿರ್ತಾರೆ. ಅವಾಗ ಇಲ್ಲಿ ಧ್ರುವಂತವ್ರು ಹೇಳ್ತಾರೆ, ನಿಮ್ಮ ಒಂದು ಕ್ಯಾರೆಕ್ಟರ್ ಏನಿದೆ, ಫಸ್ಟ್ ನೀವು ಬಂದಿದ ತಕ್ಷಣ ತುಂಬಾ ರಗಡ ಕಾಣಿಸ್ಕೊಂಡ್ರಿ, ಎಲ್ರಿಗೂ ಕೂಡ ಅದರಿಂದ ಬೇಳೆಕಾಳನ್ನ ಬೇಯಿಸ್ಕೊಂಡ್ರು ಕೆಲವೊಬ್ರು ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ಗಿಲ್ಲಿ ನಟ ಅವರು ಇಲ್ಲಿ ಅಶ್ವಿನಿ ಅವರು ಅರ್ಚಾಡೋದು ಕಿರ್ಚಾಡೋದು ಇಂದ್ರನೇ ಇಲ್ಲಿ ಗಿಲ್ಲಿ ನಟ ಅವ್ರು ಕಾಣಿಸ್ಕೊಂಡಿದ್ದು, ಅವರು ಒಂದು ಬೇಳೆಕಾಳನ್ನ ಬೇಯಿಸ್ಕೊಂಡ್ರು, ನಿಮ್ಮ ಹೆಸರು ತಗೊಂಡು ಅವರಿಲ್ಲಿ ಜಾಸ್ತಿ ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಂಡ್ರು ಅಂತ ಇಲ್ಲಿ ಧ್ರುವಂತವ್ರು ಹೇಳ್ತಾರೆ. ನೋಡಿ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಅಂತಂದ್ರೆ ಇದೇ ವಿಚಾರಣ. ಇಲ್ಲಿ ಗಿಲ್ಲಿಯವ್ರ ಹತ್ರ ಹೋಗ್ತಾರೆ, ಅಶ್ವಿನಿ ಅವ್ರು ಸರಿ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಮತ್ತೆ ಇಲ್ಲಿ ಅಶ್ವಿನಿ ಅವ್ರ ಹತ್ರ ಬರ್ತಾರೆ, ಗಿಲ್ಲಿ ಅವ್ರು ಸರಿ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಟೋಟಲ್ ಆಗಿ ಅಪೋಸಿಟ್, ಯಾರ ಹತ್ರ ಇರ್ತಾರೆ ಅವ್ರ ಪರ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ಬಟ್ ಈ ಒಂದು ವಿಚಾರ ಏನಿದೆಯೋ ಅದೇ ಇಲ್ಲಿ ಮೇಯ್ನ್ ಆಗಿ ಇಷ್ಟ ಆಗಲ್ಲ. ಇಲ್ಲಿ ಅಶ್ವಿನಿ ಅವರಿಂದ ಗಿಲ್ಲಿ ಅವರು ಏನೊಂದು ಬೇಳೆಕಾಳು ಬೇಯಿಸ್ಕೊಂಡ್ರು ಅಂತ ಗೊತ್ತಿಲ್ಲ. ಅಶ್ವಿನಿ ಅವರು ಕೂಡ ಇಲ್ಲಿ ಹೇಳ್ತಾರೆ, ನೆಕ್ಸ್ಟ್ ನಂದು ಬೇರೆನೇ ಇದೆ, 2.0 2.0 ಅಂತಾರಲ್ಲ, ಅದನ್ನ ನೀನು ನೋಡೇ ನೋಡ್ತೀಯ ನೆಕ್ಸ್ಟ್ ಅಂತ ಚಾಲೆಂಜ್ ಹಾಕಿದ್ದಾರೆ. ಹೌದು, 50 ಡೇಸ್ವರೆಗೂ ಇಲ್ಲಿ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಇಲ್ಲಿ ಇದ್ರು.
50 ಡೇಸ್ ಆದಮೇಲೆ ಈ ಒಂದು 20 ಡೇಸ್ ಏನಾಗಿದೆ, 20 ಡೇಸಲ್ಲಿ ಬೇರೆ ಥರನೇ ಇದ್ದರು, ಇನ್ನು ಮಿಕ್ಕಿರೋ ಒಂದು 30-40 ಡೇಸಲ್ಲಿ ಯಾವ ಥರ ಇರ್ತಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಕೂಡ ಇಲ್ಲಿ ನೋಡಬೇಕಿದೆ. ಸದ್ಯ ಈ ವೀಕಲ್ಲಿ ಏನಿದ್ರು 2 ದಿವಸದಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗೋದ್ರು. ಅರ್ಚಾಡೋದು ಕಿರ್ಚಾಡೋದು ಬೇರೆಯವ್ರನ್ನ ಮ್ಯಾನಿಪ್ಯುಲೇಟ್ ಮಾಡೋದು ಬಿಟ್ಟು ಇಲ್ಲಿ ಅಶ್ವಿನಿ ಅವ್ರು ಬೇರೆ ಏನೂ ಕೂಡ ಇಲ್ಲಿ ಮಾಡ್ತಾಯಿಲ್ಲ ಅಂತ ನೀಟಾಗಿ ಗೊತ್ತಾಗ್ತದೆ. ಅದರಲ್ಲೂ ಕೂಡ ಇಲ್ಲಿ ಧ್ರುವಂತವರು ಸ್ವಲ್ಪ ಬಕೆಟ್ ಹಿಡಿಯೋದನ್ನ ಬಿಡಬೇಕಾಗುತ್ತೆ. ಇಲ್ಲಿ ಗಿಲ್ಲಿಯವ್ರ ಹತ್ರ ಹೋಗ್ತಾರೆ, ಅವ್ರ ಹತ್ರ ಹೋಗಿ ಬಕೆಟ್ ಹಿಡಿತಾರೆ. ಇಲ್ಲಿ ಅಶ್ವಿನಿ ಅವ್ರ ಹತ್ರ ಬರ್ತಾರೆ, ಅಶ್ವಿನಿ ಅವ್ರ ಹತ್ರ ಬಂದ್ಬಿಟ್ಟು ಬಕೆಟ್ ಹಿಡಿತಾರೆ. ವೀಕ್ಷಕರು, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಇಲ್ಲಿ ಅಶ್ವಿನಿ ಅವರಿಂದ ಗಿಲ್ಲಿ ಅವರು ಏನಾದರೂ ಬೇಳೆಕಾಳು ಬೇಯಿಸ್ಕೊಂತಿದಾರ ಅಂದ್ರೆ ಕಂಟೆಂಟ್ ಸಿಕ್ತಲ್ಲ, ಅಶ್ವಿನಿ ಅವರು ಮಾತಾಡಿದ್ರೇನೆ ಗಿಲ್ಲಿ ಅವ್ರಿಗೆ ಕಂಟೆಂಟ್ ಸಿಗುತ್ತಾ? ಈ ಒಂದು ವಿಚಾರದ ಬಗ್ಗೆ ನಿಜವಾಗ್ಲೂ ಕೂಡ ಕಮೆಂಟಲ್ಲಿ ತಿಳಿಸಿ ನಿಮಗೇನು ಅನ್ಸುತ್ತೆ ಅನ್ನೋದ್ರ ಬಗ್ಗೆ. ಇದೆಲ್ಲ ಆದಮೇಲೆ ಇಲ್ಲಿ ಕೊನೆಯದಾಗಿ ಬರದೆ ಉತ್ತಮ ಕಳಪೆ ಅಂತಂದ್ಬಿಟ್ಟು ಇಲ್ಲಿ ಯಾರ್ಯಾರು ಯಾರ್ಯಾರಿಗೆ ಉತ್ತಮ ಕೊಟ್ಟರು ಕಳಪೆ ಕೊಟ್ಟರು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇಲ್ಲಿ ರಜತ್ ಅವ್ರು ಬರ್ತಾರೆ, ರಕ್ಷಿತಾ ಅವ್ರಿಗೆ ಉತ್ತಮ ಕೊಡ್ತಾರೆ, ಅಶ್ವಿನಿ ಅವ್ರಿಗೆ ಕಳಪೆ ಕೊಡ್ತಾರೆ. ರೀಸನ್ನು ಕೂಡ ಕರೆಕ್ಟಾಗಿ ಹೇಳಿದ್ರು. ನೆಕ್ಸ್ಟ್ ಇಲ್ಲಿ ರಕ್ಷಿತಾ ಅವ್ರು ಬರ್ತಾರೆ, ರಘು ಅವ್ರಿಗೆ ಉತ್ತಮ ಮತ್ತೆ ಕಳಪೆ ಬಂದ್ಬಿಟ್ಟು ಧನುಷ್ ಅವ್ರಿಗೆ ಇಲ್ಲಿ ಹೇಳ್ತಾರೆ. ನೆಕ್ಸ್ಟು ಅಶ್ವಿನಿ ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ ಕೊಡ್ತಾರೆ, ಗಿಲ್ಲಿ ಅವ್ರಿಗೆ ಕಳಪೆ ಕೊಡ್ತಾರೆ. ಅವ್ರು ಕೊಟ್ಟಿದ್ದ ರೀಸನ್ ಏನಪ್ಪಾ ಅಂತಂದ್ರೆ ಗಿಲ್ಲಿ ಅವರು ಯಾರ ಹತ್ರನೂ ಕೂಡ ಜಾಸ್ತಿ ಮಾತಾಡಲ್ಲ, ಕೆಲವೊಬ್ಬರು ಸ್ಪರ್ಧಿಗಳ ಹತ್ರ ಇಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಮತ್ತೆ ಮನೆ ಕೆಲಸ ಅಂತ ಬಂದಾಗ ಏನೂ ಕೂಡ ಮಾಡಲ್ಲ ಅಂತ ಇಲ್ಲಿ ಹೇಳ್ತಾರೆ. ಪ್ರತಿಯೊಬ್ಬರು ಬಾಯಲ್ಲೂ ಕೂಡ ಬರೋದೇನಪ್ಪ ಅಂತಂದ್ರೆ ಗಿಲ್ಲಿ ಇಲ್ಲಿ ಮನೆ ಕೆಲಸ ಮಾಡಲ್ಲ ಅಂತಂದ್ಬಿಟ್ಟು ಬರ್ತದೆ. ಮತ್ತೆ ಗೇಮು ಅಂತ ಬಂದಾಗ ಕೂಡ ಟೋಟಲ್ ಆಗಿ ಝೀರೋ ಅಂತ ಇಲ್ಲಿ ಹೇಳ್ತಾರೆ. ಸ್ವಲ್ಪ ಇಲ್ಲಿ ಗಿಲ್ಲಿಯವರು ಸೀರಿಯಸ್ ಆಗಿ ತಗೊಂಡು ಒಂದು ಏನೊಂದು ಕೆಲಸ ಹೇಳ್ತಾರೋ ಮನೆಯಲ್ಲಿ, ಸ್ವಲ್ಪ ಕ್ಲೀನಿಂಗ್ ಇರ್ಬೋದು, ಮತ್ತೆ ಇಲ್ಲಿ ಕುಕಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ಒಂದು ಕೆಲಸದಲ್ಲಿ ಸ್ವಲ್ಪ ಅವ್ರನ್ನ ತೊಡಗಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ಆಡ್ಕೊಳ್ಳೋರ್ ಬಾಯಿಗೆ ಯಾವತ್ತೂ ಕೂಡ ಸಿಗ್ಬಾರ್ದಲ್ವಾ, ಅದಕ್ಕೆ ಇಲ್ಲಿ ಹೇಳ್ತಿರೋದು. ಮೇನ್ ಆಗಿ ಅಶ್ವಿನಿ ಅವ್ರು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಅಶ್ವಿನಿ ಅವರು ಎಷ್ಟು ಕೆಲಸ ಮಾಡ್ತಿದ್ದಾರೆ ಲೈವಲ್ಲಿ ನೋಡೋರು ಚೆನ್ನಾಗಿ ಗೊತ್ತಿರುತ್ತೆ ಅಶ್ವಿನಿ ಅವ್ರು ಎಷ್ಟು ಕೆಲಸ ಮಾಡ್ತಾರೆ, ಗಿಲ್ಲಿ ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಮೇನಾಗಿ ಅಶ್ವಿನಿ ಅವರೇ ಇಲ್ಲಿ ಕೆಲಸ ಮಾಡಲ್ಲ, ಅದನ್ನ ಇಲ್ಲಿ ತಗೊಂಬಂದ್ಬಿಟ್ಟು ಗಿಲ್ಲಿ ಅವ್ರ ಮೇಲೆ ಹೇಳ್ತಾರೆ. ಅಶ್ವಿನಿ ಅವ್ರು ಜಾಸ್ತಿ ಕೆಲಸ ಮಾಡಿರೋದೇ ಇಲ್ಲಿ ನೋಡಿಲ್ಲ. ಇನ್ನು ಗಿಲ್ಲಿ ಅವರು ನಾನು ಕೆಲಸ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಮಾಡಿದ್ದಾರೆ. ಆದರೆ ಅಶ್ವಿನಿ ಅವರಂತೂ ಇಲ್ಲಿ ಕೆಲಸ ಮಾಡಿರೋದು ಅಷ್ಟಕ್ಕಷ್ಟೇ ನೋಡೇ ಇಲ್ಲ. ನೀವು ಇಲ್ಲಿ ಯಾರು ಜಾಸ್ತಿ ಕೆಲಸ ಮಾಡಿರೋದು ನೋಡಿದಿರ ವೀಕ್ಷಕರೇ, ಅದನ್ನ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಅಭಿ ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ, ಗಿಲ್ಲಿ ಅವ್ರಿಗೆ ಕಳಪೆ ಕೊಡ್ತಾರೆ. ಇದು ಎಕ್ಸ್ಪೆಕ್ಟೆಡ್. ಏನಕ್ಕೆ ಅಂತಂದ್ರೆ ಚೈತ್ರ ಅವ್ರಿಗೆ ಏನಕ್ಕೆ ಉತ್ತಮ ಕೊಡ್ತಾರೆ ಅಂದ್ರೆ ಅವ್ರ ಜೊತೆನೇ ಇಲ್ಲಿ ಪೇರಾಗಿ ಆಡಿದ್ರು, ಹೌದು ಕೊಡ್ಲೇಬೇಕು, ಕೊಟ್ಟಿದ್ದಾರೆ ಕರೆಕ್ಟು. ಧ್ರುವಂತ್ ಅವ್ರು ಬರ್ತಾರೆ, ಇಲ್ಲಿ ಕಳಪೆ ಅಂತ ಅಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಕೊಡ್ತಾರೆ, ಹೌದು ಎಲ್ಲರೂ ಕೂಡ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ಈಸಿಯಾಗಿ ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ. ಫಸ್ಟ್ ಇಲ್ಲಿ ಯಾರು ಬರ್ತಾರೆ, ಒಂದು 2-3 ಜನ ಯಾರ ಹೆಸರು ಹೇಳ್ತಾರೋ ನೆಕ್ಸ್ಟ್ ಅವ್ರನ್ನೇ ಇಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಧ್ರುವಂತ್ ಅವ್ರು ಕಳಪೆ ಆಗಿ ಕಾಣಿಸ್ಕೊಂಡಿದ್ದು. ಬರೀ ಉಸ್ತುವಾರಿ ಮತ್ತು ಇಲ್ಲಿ ರಿಂಗ್ ಎಸೆಯೋದು ಬಿಟ್ಬಿಟ್ಟು ಏನು ಮಾಡಿದ್ರು ಬೇರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಯಾರ್ಯಾರು ಹುಡುಗಿರು ಕೂತಿದ್ರು ಯಾರೂ ಕೂಡ ಇವ್ರ ಮೇಲೆ ಒಂದು ಟ್ರಸ್ಟ್ ಅನ್ನೋದೇ ಇರಲಿಲ್ಲ, ಅಂದರೆ ನಂಬಿಕೆ ಅನ್ನೋದೇ ಇರಲಿಲ್ಲ, ಯಾರೂ ಕೂಡ ಆಯ್ಕೆನೇ ಮಾಡ್ಕೊಳ್ಳಿಲ್ಲ. ಅಂದರೆ ನಿಜವಾದ ಕಳಪೆ ಯಾರು ಅಂತಂದರೆ ಧ್ರುವಂತೆ ಇಲ್ಲಿ. ಅವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಕಳಪೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ರಘು ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ ಕೊಡ್ತಾರೆ, ಗಿಲ್ಲಿ ಅವ್ರಿಗೆ ಕಳಪೆ ಅಂತ ಕೊಡ್ತಾರೆ. ನೋಡಿ ಇಲ್ಲೂ ಕೂಡ ಎಷ್ಟು ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ ಅಂತಂದ್ರೆ ಅವ್ರು ಕೊಟ್ಟಿರೋ ರೀಸನ್ಗಳು ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಹೌದು ಕಳಪೆ ಕೊಡ್ಲಿ ಬೇಡ ಅಂತ ಹೇಳಲ್ಲ, ಒಂದು ಪರ್ಸ್ನಲ್ ಆಗಿ ಇರ್ಬೋದು, ಮತ್ತು ಕಾಮಿಡಿ ಅಂತ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಲೈನ್ ಇರುತ್ತೆ ಮತ್ತು ಬಾರ್ಡರ್ ಇರುತ್ತೆ. ಅದನ್ನು ಕ್ರಾಸ್ ಮಾಡಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಅಷ್ಟೊಂದು ಕ್ರಾಸ್ ಮಾಡೋವರೆಗೂ ಯಾಕೆ ಬಿಡಬೇಕಿತ್ತು? ಕಾಮಿಡಿನೇ ಮಾಡಬಾರ್ದಿತ್ತು, ಗಿಲ್ಲಿಯವ್ರ ಹತ್ರ ಮಾತಾಡಲೇಬಾರ್ದಿತ್ತು. ಎಲ್ಲ ಆದಮೇಲೆ ಅವ್ರಿಗೇನೋ ಜ್ಞಾನೋದಯ ಆದವ್ರ ಥರ ಇಲ್ಲಿ ಮಾತಾಡ್ತಿದ್ರೆ. ಒಟ್ಟಿನಲ್ಲಿ ಅಶ್ವಿನಿ ಅವ್ರ ಟೀಮಲ್ಲಾಗಿರ್ಬೋದು ಅಥವಾ ಅಶ್ವಿನಿ ಅವ್ರ ಜೊತೆ ಯಾರ್ಯಾರು ಮಾತಾಡ್ತಾರೋ ಚೆನ್ನಾಗಿ ಮ್ಯಾನಿಪುಲೇಟ್ ಆಗಿಬಿಡ್ತಾರೆ. ಇಲ್ಲಿ ಗಿಲ್ಲಿಯವ್ರದ್ದು ಮತ್ತು ಇಲ್ಲಿ ರಘು ಅವ್ರದ್ದು ಏನಾದರೂ ಫ್ರೆಂಡ್ಶಿಪ್ ಇಲ್ಲಿ ಕಿತ್ತೋಗಿರೋದೆ ಅಂತ ಅಂದರೆ, ಸ್ವಲ್ಪ ಇಲ್ಲಿ ಬಿರುಕು ಬಿಟ್ಟಿದೆ ಅಂತಂದರೆ ಅದಕ್ಕೆ ಮೇಯ್ನಾಗಿ ಅಶ್ವಿನಿ ಅವರೇ ಕಾರಣ ಆಗ್ತಾರೆ. ಆದರೆ ಸ್ವಲ್ಪ ಯಾರಾದರೂ ಏನಾದರೂ ಹೇಳಿದಾಗ ರಘು ಅವ್ರಿಗೂ ಸ್ವಲ್ಪ ಬುದ್ಧಿ ಇರಬೇಕು. ಇಲ್ಲ ಗಿಲ್ಲಿ ಯಾವ ರೀತಿ ಇಲ್ಲಿ ಆಟ ಆಡ್ತಿದ್ದೆ ನನ್ನ ಜೊತೆ ಅಂತ ಅಂದ್ಬಿಟ್ಟು ಅವ್ರಿಗೂ ತಲೆಯಲ್ಲಿ ಬುದ್ಧಿ ಇರಬೇಕು. ಒಟ್ಟಿನಲ್ಲಿ ಟೋಟಲ್ ಆಗಿ ಇಲ್ಲಿ ನಾಮಿನೇಷನ್ ಅಂತ ಬಂದರೂ ಕೂಡ ಗಿಲ್ಲಿಯವ್ರ ಹೆಸರನ್ನ ತಗೊಂಡ್ರು, ಮತ್ತು ಇಲ್ಲಿ ಕಳಪೆ ಅಂತ ಬಂದರೂ ಕೂಡ ಇಲ್ಲಿ ಗಿಲ್ಲಿಯವ್ರ ಹೆಸರನ್ನ ತಗೊಂಡ್ರು. ಒಟ್ಟಲ್ಲಿ ಟೋಟಲ್ ಡೆಡ್ ಅಪೋಸಿಟ್ ಆಗ್ಬಿಟ್ಟಿದ್ದಾರೆ. ಮುಂಚೆ ರಘು ಅವ್ರು ಹೇಗಿದ್ರು, ಇವಾಗ ಸಿಕ್ಕಾಪಟ್ಟೆ ಇಲ್ಲಿ ಚೇಂಜಸ್ ಆಗಿದ್ದಾರೆ. ವೀಕ್ಷಕರು, ಇದ್ರ ಬಗ್ಗೆ ನಿಮ್ಗೆ ಏನಿಸುತ್ತೆ ನಿಜವಾಗ್ಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಆದ್ಮೇಲೆ ಇಲ್ಲಿ ಸೂರಜ್ ಅವರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ, ಗಿಲ್ಲಿ ಅವರಿಗೆ ಕಳಪೆ. ಮಾಡುವವರು ಕೂಡ ಇಲ್ಲಿ ರಘು ಅವರಿಗೆ ಉತ್ತಮ, ಗಿಲ್ಲಿ ಅವರಿಗೆ ಕಳಪೆ. ಧನುಷ್ ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ, ರಕ್ಷಿತ್ ಅವ್ರಿಗೆ ಕಳಪೆ ಕೊಡ್ತಾರೆ. ನೆಕ್ಸ್ಟ್ ರಾಶಿಕಾ ಅವ್ರು ಬರ್ತಾರೆ, ಇದೆಲ್ಲ ಎಕ್ಸ್ಪೆಕ್ಟೆಡ್ ಬಿಡಿ. ರಕ್ಷಿತ್ ಅವ್ರಿಗೆ ಉತ್ತಮ ಕೊಡ್ತಾರೆ, ಗಿಲ್ಲಿ ಅವ್ರಿಗೆ ಕಳಪೆ ಕೊಡ್ತಾರೆ. ಇಲ್ಲಿ ಫಸ್ಟಿಗೆ ರಾಶಿಕಾ ಅವ್ರು ಹೇಳೋದೇನಪ್ಪ ಅಂತಂದ್ರೆ, ರಕ್ಷಿತ್ ಅವ್ರನ್ನ ಕಂಡ್ರೆ ನನಗೆ ಆಗ್ತಾನೆ ಇರಲಿಲ್ಲ, ಇಲ್ಲ ಈ ವಾರ ತುಂಬ ಚೆನ್ನಾಗಿ ಆಡಿದ್ರು ಅಂತ ಇಲ್ಲಿ ಹೇಳಿದ್ರು. ಹೌದು, ಬಟ್ ಆದರೆ ರಾಶಿಕಾ ಅವ್ರು ಏನು ಆಡಿದ್ರು ಅಂತ ಒಂದು ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಒಂದು ಗೇಮಲ್ಲಿ ರಿಂಗ್ ಟಾಸ್ಕಲ್ಲಿ ಮಾತ್ರ ತುಂಬ ಚೆನ್ನಾಗಿ ಇಲ್ಲಿ ಆಡಿದ್ದು. ಆದರೆ ಇವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಕಳಪೆ ಅಂತ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಕಾವ್ಯ ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ ಅಂತ ಹೇಳ್ತಾರೆ, ರಕ್ಷಿತ್ ಅವ್ರಿಗೆ ಕಳಪೆ ಅಂತ ಅಂದ್ಬಿಟ್ಟು ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಗಿಲ್ಲಿ ಅವ್ರು ಬರ್ತಾರೆ, ಚೈತ್ರ ಅವ್ರಿಗೆ ಉತ್ತಮ. ನೋಡಿ ಇಲ್ಲಿ ಅವರು ಬೇಕು ಬೇಕು ಅಂತ ಅಂದ್ಬಿಟ್ಟು ಯಾರನ್ನೂ ಕೂಡ ಟಾರ್ಗೆಟ್ ಮಾಡಲಿಲ್ಲ ಗಿಲ್ಲಿ ಅವರು. ನಿಜವಾಗ್ಲೂ ಇಲ್ಲಿ ಚೈತ್ರ ಅವ್ರು ಚೆನ್ನಾಗಿ ಆಡಿದ್ರು, ಅದಕ್ಕೆ ಇಲ್ಲಿ ಚೈತ್ರ ಅವ್ರಿಗೆ ಉತ್ತಮ ಅಂತ ಕೊಡ್ತಾರೆ, ಅಶ್ವಿನಿ ಅವ್ರಿಗೆ ಕಳಪೆ ಅಂತ ಕೊಡ್ತಾರೆ. ನೆಕ್ಸ್ಟ್ ಚೈತ್ರ ಅವ್ರು ಬರ್ತಾರೆ, ಅಶ್ವಿನಿ ಅವ್ರಿಗೆ ಉತ್ತಮ ಮತ್ತು ಇಲ್ಲಿ ಗಿಲ್ಲಿ ಅವ್ರಿಗೆ ಕಳಪೆ ಕೊಡ್ತಾರೆ. ಸ್ವಲ್ಪ ಇಲ್ಲಿ ಕ್ಲಾಶ್ ಆಗುತ್ತೆ ಅವ್ರು ಮಾತಾಡಬೇಕಾದ್ರೆ. ಸ್ವಲ್ಪ ಚೈತ್ರ ಅವರು ಕೂಡ ಸ್ವಲ್ಪ ಓವರ್ ಆಗಿ ಮಾತಾಡಿದ್ರು. ಏನಕ್ಕೆ ಅಂತಂದ್ರೆ ಬೇಡದೇ ಇರೋ ವಿಚಾರಗಳು, ಸ್ವಲ್ಪ ಏಕವಚನ ಅನ್ನೋದು ಅದು ಇದು, ಮತ್ತೆ ಏಜ್ ಆಗಿದೆ, ಸ್ವಲ್ಪ ಮರ್ಯಾದೆ ಕೊಡಬೇಕು ಅಂತ ಇಲ್ಲಿ ಹೇಳಿದ್ರು. ಫಸ್ಟ್ ಆಫ್ ಆಲ್ ಅವ್ರು ಮರ್ಯಾದೆ ಕೊಟ್ಟರೆ ತಾನೇ ಇವರು ಕೂಡ ಇಲ್ಲಿ ಮರ್ಯಾದೆ ಕೊಡೋದು. ಯಾಕಂದ್ರೆ ಎರಡು ಸತಿ ಹೇಳಿದೀನಿ ಅಂತ ಅಂದ್ರು. ಹೌದು, ಇಲ್ಲಿ ಗಿಲ್ಲಿ ಗಿಲ್ಲಿ ಅಂತ ಇವ್ರು ಕರೀತಾರೆ, ಗಿಲ್ಲಿ ಅವರೇ ಅಂತ ಇವರು ಕೂಡ ಕರಿಬೇಕಲ್ವಾ? ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವರು ಕೂಡ ತಪ್ಪು ಮಾಡಿರ್ತಾರೆ, ಬಟ್ ಆ ತಪ್ಪನ್ನ ಅವ್ರು ಮುಚ್ಚಾಕೊಳ್ಳೋಕೆ ಬೇರೆಯವ್ರ ಮೇಲೆ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಸ್ಪಂದನ ಅವ್ರು ಬರ್ತಾರೆ, ಚೈತ್ರ ಅವ್ರನ್ನ ಉತ್ತಮ ಅಂತ ಹೇಳ್ತಾರೆ, ರಕ್ಷಿತಾ ಅವ್ರನ್ನ ಕಳಪೆ ಅಂತ ಹೇಳ್ತಾರೆ. ಸ್ಪಂದನ ಅವರಿಂದ ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಅವ್ರ ಪರವಾಗಿ ನಿಂತ್ಕೊಂಡು ಇಲ್ಲಿ ಆಡಿರೋದು ಚೈತ್ರ ಅವರು, ಅದಕ್ಕೆ ಇಲ್ಲಿ ಅವರು ಅವ್ರಿಗೆ ಉತ್ತಮ ಕೊಟ್ಟಿದ್ದು. ಸೊ ವೀಕ್ಷಕರೇ, ಟೋಟಲ್ ಆಗಿ ಇವತ್ತಿನ ಎಪಿಸೋಡ್ ನೋಡಿ ನಿಮಗೇನು ಅನಿಸ್ತು? ಯಾರ್ದು ಸರಿ ಯಾರ್ದು ತಪ್ಪು, ಕೆಲವೊಬ್ಬರದ್ದು ಮುಖವಾಡ ಏನಿದೆ ಅದು ಬಯಲಾಯಿತು ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.